ನಿಮಗಿದು ಗೊತ್ತೇ? ಭಾರತದಲ್ಲಿ ವಿಮಾನ ಹೈಜಾಕ್ ಪ್ರಕರಣಗಳು ಅದೆಷ್ಟೋ ನಡೆದಿವೆ. ಆದರೆ ಭಾರತೀಯರಿಗಾಗಿ ಭಾರತೀಯರು ಮಾಡಿದಂಥ ವಿಮಾನ ಹೈಜಾಕ್ ಭಾರತೀಯರಿಂದ ಮುಚ್ಚಿಡಲ್ಪಟ್ಟಿದ್ದು ದುರದೃಷ್ಟಕರ ಸಂಗತಿ. ಭಾರತದಲ್ಲಿ ತುರ್ತು ಪರಿಸ್ಥಿತಿಗೆ ಕಾರಣೀಕರ್ತರಾದಂಥ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ಶ್ರೀಮತಿ ಇಂದಿರಾ ಗಾಂಧೀಜಿಯವರನ್ನು ಮತ್ತು ಅವರ ಮಗ ಸಂಜಯ್ ಗಾಂಧೀಜಿಯವರನ್ನು ಜೈಲಿಗೆ ಕಳಿಸಲಾಗಿತ್ತು. ಅವರನ್ನು ಜೈಲಿನಿಂದ ಬಿಡುಗಡೆಗೊಳಿಸಲು ಮತ್ತು ಅವರ ಓಲೈಕೆಗಾಗಿ ನಮ್ಮ ಭಾರತದವರೇ ಆದಂಥ ಕಾಂಗ್ರೆಸ್ಸಿನ ಯುವ ನೇತಾರರು ಎನಿಸಿಕೊಂಡಂಥ ದೇವೇಂದ್ರ ಪಾಂಡೆ ಮತ್ತು ಭೋಲಾನಾಥ್ ಪಾಂಡೆ ಅವರು ವಿಮಾನದ ಹೈಜಾಕನ್ನು ಮಾಡ್ತಾರೆ. 1978 ಡಿಸೆಂಬರ್ 20ರಂದು ಬೋಯಿಂಗ್ 737-200 ಫ್ಲೈಟ್ ನಂಬರ್ 410 ಲಕ್ನೋದಿಂದ ವಿಮಾನದ ಹೈಜಾಕ್ ಆಗುತ್ತೆ. ಕೈಯಲ್ಲಿ ಆಟಿಕೆ ಪಿಸ್ತೂಲ್ಗಳನ್ನು ಹಿಡಿದುಕೊಂಡು ವಿಮಾನದ ಸಿಬ್ಬಂದಿಯನ್ನು ಹೆದರಿಸಿ ವಿಮಾನದಲ್ಲಿರ್ತಕ್ಕಂಥ 130 ಜನರ ಪ್ರಾಣವನ್ನು ಪಣಕ್ಕಿಟ್ಟು ಇಂದಿರಾ ಗಾಂಧಿ ಮತ್ತು ಅವರ ಮಗ ಸಂಜಯ್ ಗಾಂಧಿ ಅವರ ಬಿಡುಗಡೆಗಾಗಿ ಒತ್ತಾಯ ಮಾಡಿದ್ದು ನಮ್ಮದೇ ದೇಶದ ಪ್ರಜೆಗಳು, ಅದು ಕಾಂಗ್ರೆಸ್ ಯುವ ನೇತಾರರು. ಈ ಹೈಜಾಕ್ ಡ್ರಾಮಾದ ಕತೆ ನಮ್ಮ ಇತಿಹಾಸದ ಯಾವುದೇ ಪುಟಗಳಲ್ಲಿಲ್ಲ. ಇಂದಿರಾ ಗಾಂಧಿಯವರು ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಅವರಿಬ್ಬರ ಮೇಲಿರ್ತಕ್ಕಂಥ ಹೈಜಾಕ್ ಕೇಸನ್ನು ಹಿಂಪಡೆದು ಅವರಿಗೆ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಗೆ ಟಿಕೆಟನ್ನು ನೀಡ್ತಾರೆ. ಅವರು ವಿಧಾಯಕರಾಗಿ, ದೇಶ ಸೇವಕರಾಗಿ ಅವರು ಮೆರೀತಾರೆ. 130 ಜನರ ಜೀವವನ್ನು ಪಣಕ್ಕಿಟ್ಟಂಥ ಈ ವ್ಯಕ್ತಿಗಳು ನಮ್ಮ ದೇಶದ ನೇತಾರರಾಗಿ ಕಾಣಿಸಿಕೊಳ್ತಾರೆ. ಇಂತಹ ಅದೆಷ್ಟೋ ಸಂಗತಿಗಳು ನಮ್ಮ ಇತಿಹಾಸದ ಪುಟಗಳಿಂದ ಕಾಣೆಯಾಗಿವೆ. ಈ ವಿಷಯ ತಮಗೆ ಉಪಯುಕ್ತ ಅನಿಸಿದರೆ ನನ್ನ ಖಾತೆಯನ್ನು ಅನುಸರಿಸಿ.